ಒಂದು ರಣರಂಗ ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ ರಣವಿಕ್ರಮ ರಣವಿಕ್ರಮ ಬಾರೇ ಬಾರ ನನ್ನ ರಾಜ. ಯಾರೋ ಕಣ್ಣಲ್ಲಿ ಕಣ್ಣನ್ನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿನಾನೆ ನನ್ನ ಕದ್ದರರು ಯಾರೋ ಬಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಲ್ಲೇ ಇದ್ದು ಇದ್ದಂಗೆ ಹೋದಳರು ಅವಳಾರ ಹುಡುಗಿ.
ಗೋಲಿ ಬುಗುರಿ ತೂರ್ ಚಂಡಾಡು ಬಚ್ಚಾಗಳೆಲ್ಲ ಡಾನ ಬೇಕು ಅಂದ್ರೆ ನಮ್ಮಂತವ್ರೆಲ್ಲ ಏನ್ ಮಾಡ್ಬೇಕು? ಆ ಏನ್ ಮಾಡ್ಬೇಕು? ಏ ಮಗನೇ ಪ್ರತಾಪ, ಕಂಡ ಕಂಡ ಬಡ ಹೆಣ್ಣು ಮಕ್ಕಳಿಗೆ ಹಣದ ಆಸೆ ತೋರಿಸಿ ಅವರ ಶೀಲ ಹಾಳು ಮಾಡಿ ಕೊನೆಗೆ ಅವರನ್ನು ಕೊಲೆಗೈದು ಬಡವರ ರಕ್ತ ಕುಡಿದು ಬದುಕುತ್ತಿರುವ ಸುತ್ತು ನೂರಾರು ಹಳ್ಳಿಗೆ ಪುಂಡನೆಂದು ಮೆರೆಯುತ್ತಿರುವ ನಿನ್ನ ಹೇಸಿ ಜನ್ಮಕ್ಕೆ ಬೆಂಕಿ ಹಚ್ಚಿ ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಪಾದದ ಅಡಿಯಲ್ಲಿ ಇಡದಿದ್ದರೆ ಬೇರಣ the Andaman Nicobar out of country rowdyism king tiger Karna. ಹುಲಿ ದಿಲ್ಲಿ ಹೊಕ್ಕ ಪುಂಡ ಹುಲಿ.